Hello everyone, welcome back to Success Coaching Academy. This is Chetan. P G C E T, M B A, M C A related ಪ್ರತಿ ದಿವಸ ಎರಡು ಕ್ವಶನ್ಗಳನ್ನ ಡಿಸ್ಕಸ್ ಮಾಡ್ತಾ ಇದೀವಿ. ಅದೇ ರೀತಿ ಇವತ್ತು ಸಹ ಮತ್ತೆ ಎರಡು ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ. ಇವತ್ತಿನ ಕ್ವಶನ್ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ಯಾವುದೇ ಪ್ರಾಬ್ಲಮ್ಸ್ ಇರಲಿ, try to understand the problem. If you understand the problem, sometimes through the option input ಕೊಟ್ಟು ಸೊಲ್ಯೂಷನ್ಸ್ ನ ತಗೋಬಹುದಾಗತ್ತೆ. ಅದೇ ರೀತಿ ಇವತ್ತು ಮತ್ತೆ ಎರಡು ಕ್ವಶನ್ಗಳನ್ನ ಈಸಿ ವೇನಲ್ಲಿ ಸಾಲ್ವ್ ಮಾಡೋಣ ಬನ್ನಿ. ಮೊದಲನೇ question. A fraction becomes one third when one is subtracted from the numerator and it becomes one fourth when eight is added to its denominator. The fraction obtained is ಅಂತ ಹೇಳ್ತಿದ್ದಾರೆ. ಸೊ ಕ್ವಶನ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಯಾವುದೋ ಒಂದು ಫ್ರಾಕ್ಷನ್ ಇದೆ, ಎ ಬೈ ಬಿ ಅಂತ ಬರ್ಕೊಳ್ಳೋಣ. ಅವ್ರು ಏನ್ ಹೇಳ್ತಿದ್ದಾರೆ? It becomes one third when one is subtracted from the numerator. Numerator ಅಲ್ಲಿ ಒನ್ ಅನ್ನ ಸಬ್ಟ್ರಾಕ್ಟ್ ಮಾಡಿದ್ರೆ it becomes one third ಅಂತ ಹೇಳ್ತಿದ್ದಾರೆ. ಅದೇ ಫ್ರಾಕ್ಷನ್ಗೆ ಡಿನಾಮಿನೇಟರ್ಗೆ ಏನಾದ್ರೂ ಏಟ್ ಆಡ್ ಮಾಡಿದ್ರೆ it becomes one fourth ಅಂತ ಹೇಳ್ತಿದ್ದಾರೆ. ಏಟ್ ಏನಾದ್ರೂ ಡಿನಾಮಿನೇಟರ್ಗೆ ಆಡ್ ಮಾಡಿದ್ರೆ it becomes one fourth. ಇದನ್ನ ನೀವು ಈಕ್ವೇಶನ್ ರೂಪದಲ್ಲಿ ಬರ್ಕೊಂಡು, ಇದನ್ನು ಈಕ್ವೇಶನ್ ರೂಪದಲ್ಲಿ ಬರ್ಕೊಂಡು, ಇವೆರಡನ್ನ ಸಾಲ್ವ್ ಮಾಡಿದ್ರೆ will get it. Linear equation ಅಲ್ಲಿ ಸಾಲ್ವ್ ಮಾಡ್ಬೋದು. It takes time. Exam ಅಲ್ಲಿ ನಮ್ಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಸೊ ಟ್ರಿಕ್ಸ್ ಏನಂತ ಹೇಳಿದ್ರೆ, ಥ್ರೂ the option input ಕೊಟ್ಬಿಡಿ. ಸೊ ನಾನು ಇವಾಗ ಮೊದಲನೇ ಆಪ್ಷನ್ ಕರೆಕ್ಟ್ ಅಂತ ಅನ್ಕೊಂಡ್ರೆ ಫ್ರಾಕ್ಷನ್ ಏನಿದೆ? ತ್ರೀ ಬೈ ಟ್ವೆಲ್ವ್ ಇದೆ. ಇವೆರಡೂ ಕಂಡೀಷನ್ ಮ್ಯಾಚ್ ಆದ್ರೆ ಕರೆಕ್ಟ್ ಅಂತ, ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ರಾಂಗ್. ನೋಡಿ, ತ್ರೀ ಬೈ ಟ್ವೆಲ್ವ್ ಇದೆ ಫ್ರಾಕ್ಷನ್. ನ್ಯೂಮರೇಟರ್ ಅಂದ್ರೆ ತ್ರೀ, ಡಿನಾಮಿನೇಟರ್ ಅಂದ್ರೆ ಟ್ವೆಲ್ವ್. ನ್ಯೂಮರೇಟರ್ ಅಲ್ಲಿ ಒನ್ ಸಬ್ಟ್ರಾಕ್ಟ್ ಮಾಡ್ತೀನಿ, ಏನಾಗತ್ತೆ? ಟೂ ಬೈ ಟ್ವೆಲ್ವ್ ಆಗುತ್ತೆ. ಟೂ ಬೈ ಟ್ವೆಲ್ ನ ಮತ್ತೆ ನಾನು ಡಿವೈಡ್ ಮಾಡಿದ್ರೆ ಒನ್ ಬೈ ಸಿಕ್ಸ್ ಆಗುತ್ತೆ. ಸೊ ನನಗೆ ಬೇಕಾಗಿದ್ದು ಒನ್ ಬೈ ತ್ರೀ. ಸೊ ಹಂಗಾಗಿ ಈ ಆಪ್ಷನ್ ರಾಂಗ್ ಅಂತ ಹೇಳ್ಬೋದು. ಮೊದಲನೇ ಆಪ್ಷನ್ ರಾಂಗ್ ಅಂತ ಹೇಳ್ಬೋದು. ಸೆಕೆಂಡ್ ಆಪ್ಷನ್ ಚೆಕ್ ಮಾಡೋಣ. ಸೆಕೆಂಡ್ ಆಪ್ಷನ್ ಏನಿದೆ? ಫೋರ್ ಬೈ ಟ್ವೆಲ್ವ್ ಇದೆ. ಈ ಫೋರ್ ಬೈ ಟ್ವೆಲ್ ಅಂತ ಬರ್ಕೊಡ್ತೀನಿ. ಎಗೈನ್ ನ್ಯೂಮರೇಟರ್ ಅಲ್ಲಿ ಒಂದ್ ಕಡಿಮೆ ಮಾಡಿ ಚೆಕ್ ಮಾಡ್ತೀನಿ, ತ್ರೀ ಆಗುತ್ತೆ. Denominator value twelve. Three by twelve is nothing but one by four. ನನಗೆ ಬರ್ಬೇಕಾಗಿದ್ದು ಒನ್ ಬೈ ತ್ರೀ, ನನಗೆ ಬಂದಿರೋದು ಒನ್ ಬೈ ಫೋರ್. ಸೊ ಹಂಗಾಗಿ ಎರಡನೇ ಆಪ್ಷನ್ ಕೂಡ ರಾಂಗ್ ಆಗುತ್ತೆ. So I move to third option. Third option check ಮಾಡೋಣ. ಫೈವ್ ಬೈ ಟ್ವೆಲ್ವ್ ಇದೆ. ನ್ಯೂಮರೇಟರ್ ಅಲ್ಲಿ ಒಂದ್ ಕಡಿಮೆ ಮಾಡಿ, ನ್ಯೂಮರೇಟರ್ ವ್ಯಾಲ್ಯೂ ಎಷ್ಟಾಗುತ್ತೆ? Four. Denominator as usual twelve ಇರುತ್ತೆ. Four by twelve is nothing but one by three. Match ಆಗ್ತಿದೆ. ಸೊ ಫಸ್ಟ್ ಕಂಡೀಷನ್ ಮ್ಯಾಚ್ ಆಗಿದೆ. ಸೊ ಸೆಕೆಂಡ್ ಕಂಡೀಷನ್ಗೂ ಇದೇ ಫ್ರಾಕ್ಷನ್ ನ ಇನ್ಪುಟ್ ಕೊಡೋಣ. ಫೈವ್ ಬೈ ಟ್ವೆಲ್ವ್ ಇದೆ ಅಲ್ವಾ, ಇದನ್ನೇ ಕೊಡೋಣ. ಡಿನೋ ಇಲ್ಲಿ ಈ ಕಂಡೀಷನ್ ಅಲ್ಲಿ ಡಿನಾಮಿನೇಟರ್ಗೆ ಏಟ್ ಆಡ್ ಮಾಡಬೇಕು. ಡಿನಾಮಿನೇಟರ್ಗೆ ಏಟ್ ಆಡ್ ಮಾಡಿದ್ರೆ ನ್ಯೂಮರೇಟರ್ ವ್ಯಾಲ್ಯೂ ಫೈವ್ ಇರುತ್ತೆ, ಡಿನಾಮಿನೇಟರ್ ವ್ಯಾಲ್ಯೂ ಟ್ವೆಂಟಿ ಆಗುತ್ತೆ. Five by twenty is nothing but one by four. So ನಮ್ಗೆ ಬಂದಿರೋ ಆನ್ಸರ್ ಈ ಕಂಡೀಷನ್ಗೆ ಮ್ಯಾಚ್ ಆಗ್ತಿದೆ. ಹಂಗಂದ್ರೆ option C is right answer. ಈ ರೀತಿ ಪಿಕ್ ಮಾಡ್ಬೇಕಾಗತ್ತೆ. Instead of solving in a detailed way, through the option is better way ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಮೂವ್ ಆಗೋಣ. ನೋಡಿ, In a certain sum of money doubles in eight years ಅಂತ ಹೇಳಿದ್ದಾರೆ. ಟೂ ಟೈಮ್ಸ್ ಆಗೋದಕ್ಕೆ ಏಟ್ ಇಯರ್ಸ್ ಆಗತ್ತೆ ಅಂತ ಹೇಳ್ತಿದ್ದಾರೆ. At a given simple interest, ಯಾವುದೋ ಒಂದು ಸಿಂಪಲ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ, then how many years will it four times? ಅದೇ ಸಮ್ಮು ಫೋರ್ ಟೈಮ್ಸ್ ಆಗೋದಕ್ಕೆ ಎಷ್ಟು ವರ್ಷ ತಗೊಳತ್ತೆ ಅಂತ. ನೀವು ಜನರಲಿ ಏನ್ ಯೋಚನೆ ಮಾಡ್ತಿರ್ತೀರಿ, ಟೂ ಟೈಮ್ಸ್ ಆಗೋದಕ್ಕೆ ಏಟ್ ಇಯರ್ಸ್ ಅಂದ್ರೆ ಫೋರ್ ಟೈಮ್ಸ್ ಅದ್ರ ಡಬಲ್ ಆಗುತ್ತೆ ಅಂತ ಹೇಳಿ ಸಿಕ್ಸ್ಟೀನ್ ಪಿಕ್ ಮಾಡೋ ಚಾನ್ಸಸ್ ಇರುತ್ತೆ. If you pick definitely wrong ಆಗುತ್ತೆ. ಅದನ್ನ ಹೇಗೆ ಅನಲೈಸ್ ಮಾಡೋದು ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟು ಅರ್ಥ ಮಾಡಿಸ್ತೀನಿ. Let us take principal hundred rupees ಇರುತ್ತೆ ಅಂತ ಅನ್ಕೊಳ್ಳೋಣ. ಅಮೌಂಟ್ ಎಷ್ಟಾಗತ್ತೆ ಮೊದಲನೇ ಕೇಸಲ್ಲಿ ಡಬಲ್ ಆಗುತ್ತೆ ಅನ್ನುವಾಗ ಇನ್ನೂರು ರೂಪಾಯಿ ಆಗುತ್ತೆ. ಅದೇ Principal ಹಂಡ್ರೆಡ್ ರುಪೀಸ್ ಅಂತ ತಗೊಂಡು ಅಮೌಂಟ್ ಫೋರ್ ಟೈಮ್ಸ್ ಆಗತ್ತೆ ಅಂತ ಅಂದ್ರೆ ಎಷ್ಟಾಗತ್ತೆ? ಫೋರ್ ಹಂಡ್ರೆಡ್ ಆಗುತ್ತೆ. ಸೊ ಇಲ್ಲಿ ನೀವು ಅನಲೈಸ್ ಮಾಡ್ಬೇಕಾಗಿರೋದು, ಇಲ್ಲಿ ಡಬಲ್ ಆಗುತ್ತೆ ಅಂತ ಹೇಳಿದ್ದಾರೆ, ಇಂಟ್ರೆಸ್ಟ್ ಡಬಲ್ ಆಗುತ್ತೆ ಅಂತ ಹೇಳಿಲ್ಲ. ಒಟ್ನಲ್ಲಿ Principal ಡಬಲ್ ಆಗುತ್ತೆ ಅಂದ್ರೆ ಇಂಟ್ರೆಸ್ಟ್ ಎಷ್ಟು ಬೆಳೆದಿದೆ ಅಂದ್ರೆ ಜಸ್ಟ್ ಹಂಡ್ರೆಡ್ ರುಪೀಸ್. ನೂರು ರೂಪಾಯಿ ಪ್ರಿನ್ಸಿಪಲ್ಗೆ ನೂರು ರೂಪಾಯಿ ಇಂಟ್ರೆಸ್ಟ್ ಆಡ್ ಮಾಡಿದ್ರೆ ಇನ್ನೂರು ಆಗುತ್ತೆ. ಇಲ್ಲೂ ಅಷ್ಟೇ, ನೂರು ರೂಪಾಯಿ ಪ್ರಿನ್ಸಿಪಲ್ಗೆ ಇಂಟ್ರೆಸ್ಟ್ ಮುನ್ನೂರು ರೂಪಾಯಿ ಆಡ್ ಮಾಡಿದ್ರೆ ಫೋರ್ ಹಂಡ್ರೆಡ್ ಆಗುತ್ತೆ. ಫೋರ್ ಟೈಮ್ಸ್ ಆಗಿದೆ ಅಂದ್ರೆ ಇಂಟ್ರೆಸ್ಟ್ ತ್ರೀ ಹಂಡ್ರೆಡ್ ಅಷ್ಟೇ. ಇಲ್ಲಿ ಹಂಡ್ರೆಡ್ ರುಪೀಸ್ ಆಗಿದೆ ಅಂತ ಹೇಳಿದ್ರೆ, ಡಬಲ್ ಆಗಿದೆ ಅಂದ್ರೆ ಇಂಟ್ರೆಸ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಇಲ್ಲಿ ಏಟ್ ಇಯರ್ಸ್ ತಗೊಂಡಿದೆ, ಇಲ್ಲಿ ಎಷ್ಟು ವರ್ಷ ತಗೊಳತ್ತೆ ಅಂತ ಕೇಳ್ತಿದ್ದಾರೆ. ಸಿಂಪಲ್ ಅನಾಲಜಿ ನೋಡಿ, ಹಂಡ್ರೆಡ್ ರುಪೀಸ್ ಇಂಟ್ರೆಸ್ಟ್ ಅಷ್ಟೇ ಬೆಳೆದಿರೋದು ಇಲ್ಲಿ. ಹಂಡ್ರೆಡ್ ರುಪೀಸ್ ಇಂಟ್ರೆಸ್ಟ್ ಬೆಳೆಯೋದಕ್ಕೆ ಏಟ್ ಇಯರ್ಸ್ ತಗೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ ಇಂಟ್ರೆಸ್ಟ್ ಬೆಳೆಯೋದಕ್ಕೆ ಎಷ್ಟು ವರ್ಷ ತಗೊಳತ್ತೆ? ಸೊ ತ್ರೀ ಟೈಮ್ಸ್ ಇದೆ ಅಂದ್ರೆ ಇದು ತ್ರೀ ಟೈಮ್ಸ್ ಇರಲೇಬೇಕು, that is twenty four years. ಈ ರೀತಿ ಅನಲೈಸ್ ಮಾಡಿ ಕೂಡ ಆನ್ಸರ್ ಮಾಡ್ಬೋದು. ಈ ತರದ ಕ್ವಶನ್ ಎಲ್ಲೇ ಬರ್ಲಿ ಶಾರ್ಟ್ ಟ್ರಿಕಲ್ ಸಾಲ್ವ್ ಮಾಡಿ. ಸೊ ಹೇಗೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಟೂ ಟೈಮ್ಸ್ ಆಗಿದೆ ಅಮೌಂಟ್ ಅಂದ್ರೆ, ಒಂದು Principal ಟೂ ಟೈಮ್ಸ್ ಆಗಿದೆ ಅಂದ್ರೆ ಅದರಲ್ಲಿ ಇಂಟ್ರೆಸ್ಟ್ ಜಸ್ಟ್ ಒನ್ ಟೈಮ್ ಅಂತ, ಒನ್ ಟೈಮ್ ಏಟ್ ಇಯರ್ಸ್ ತಗೊಂತಿದೆ ಅಂತ. ಇಲ್ಲಿ ಫೋರ್ ಟೈಮ್ಸ್ ಬೆಳೆದಿದೆ ಅಂದ್ರೆ ಅದ್ರಲ್ಲಿ ಇಂಟ್ರೆಸ್ಟ್ ತ್ರೀ ಟೈಮ್ಸ್ ಅಷ್ಟೇ. ತ್ರೀ ಟೈಮ್ಸ್ ಎಷ್ಟು ವರ್ಷ ಆಗುತ್ತೆ ಅಂದ್ರೆ ಕ್ರಾಸ್ ಮಲ್ಟಿಪ್ಲೈ ಮಾಡಿ, that is twenty four years. Five seconds ಅಲ್ಲಿ ಆನ್ಸರ್ನ ಸಾಲ್ವ್ ಮಾಡ್ಬೋದು. So option C is right answer. ಇದನ್ನ ಫಾರ್ಮುಲಾ ಮೆಥಡ್ ಅಲ್ಲೂ ಮಾಡ್ಬೋದು, ಎಕ್ಸ್ ಅಂತ ತಗೊಂಡ್ ಮಾಡ್ಬೋದು, ಹಂಡ್ರೆಡ್ ಅಂತ ಅನಲೈಸ್ ಮಾಡಿ ಮಾಡ್ಬೋದು. It takes time. So ಈ ಶಾರ್ಟ್ ಟ್ರಿಕ್ ನ ನೆನ್ಪಿಟ್ಕೊಳ್ಳಿ, ನಿಮ್ಮ ಎಕ್ಸಾಮ್ಸ್ ಅಪ್ಕಮಿಂಗ್ ಎಕ್ಸಾಮ್ಸ್ ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you for watching.